ನನ್ನ ಲೈವಲ್ಲೇ ಇರು ಗ್ರೀನ್ ಅಂದರೆ ಪಾಪ ನಾನು ಎಂಡ್ ಮಾಡೋವರೆಗೂ ನಾನು ಮ್ಯೂಟ್ ಮಾಡಿದ್ರು ಸುಮ್ಮ ಸಪೋರ್ಟ್ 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 ಅಂತ ಮಾಡ್ತಿರ್ತಾರೆ ಪಾಪ. ಮತ್ತೊಮ್ಮೆ ನಮಸ್ಕಾರಗಳು. ಏನೂ ಇಲ್ಲ ಅಕ್ಕ ಅಂತಿದ್ದಾರೆ ಮಧು. ಮತ್ತೇನು ಸಮಾಚಾರ ಮಧು, ಹೇಗೆ ನಡೀತಿದೆ ನಿಮ್ಮ ಯೂಟ್ಯೂಬ್? ಹೇಳಬೇಕು. ಹಾಯ್ ಫ್ರೆಂಡ್ಸ್ ಅಂತ ಕುಮಾರ್ ಬ್ರದರ್ ಬಂದರು. ಹಾಯ್ ಕುಮಾರ್ ಬ್ರದರ್, ಹೇಗಿದ್ದೀರಾ? ಬೆಂಕಿ, ನಮ್ಮ ಸಿಸ್ಟರ್ ಬೆಂಕಿ. ಓ ಇಲ್ಲ ಮಧು, ನಾ ಸ್ಮೂತು, ತುಂಬ ಸ್ಮೂತು ನಾನು. ಮತ್ತೆ ಏನು ಸಮಾಚಾರ ಹೇಳಿರಿ ಅಂತಿದ್ದಾರೆ ಅಜ್ಜಯ್. ಏನು ಸಮಾಚಾರ ಇಲ್ಲ. ನಮ್ಮ ಮಧು ಮಧುದು ನೀವು ಒಂದು ಯಾವಾಗ್ಲಾರು ಲೈವ್ ಹೋಗಿ ಎಷ್ಟು ಚೆನ್ನಾಗಿ ಹಾರ್ಮೋನಿಯಂ ತಬಲಾ ಬಾರಿಸ್ತಾರೆ ಅಂದರೆ ತುಂಬ ಟ್ಯಾಲೆಂಟ್ ಇದೆ ಅವರಲ್ಲಿ. ಅದರದ್ದೇ ವಿಡಿಯೋ ಮಾಡಿ ಮಧು, ಚೆನ್ನಾಗಿ ಓಡುತ್ತೆ ಅನ್ಸುತ್ತೆ. ನಾವು ರೂಪಾ ಹೆಗಡೆ ಸಿಸ್ಟರ್ ಲೈವ್ ಜಾನ್ ಆಗಿದ್ ನೀವು. ಹಾಂ ಹೌದು ಹೌದು ಅಜಯ್. ಓಕೆ ಅಕ್ಕ ಮಾಡ್ತೀನಿ ಅಂತಿದ್ದಾರೆ. ಹಾಂ, ಅದರದ್ದೇ ಅದ್ರ ಬಗ್ಗೆನೇ ವಿಷಯಗಳನ್ನು ಹೇಳೋದು ಅದೆಲ್ಲ ಮಾಡಿದ್ರೆ ಚೆನ್ನಾಗಿ ಓಡ್ಬೋದು ಅನ್ಸುತ್ತೆ ಮಧು. ಆರ್ ಕೆ ನ್ಯೂಸ್ ಮತ್ತೆ ರವಿ ಬ್ರದರ್ ಬಂದರು. ರೂ ರೂಪಕ ಎಂಡ್ ಮಾಡಿದ್ರಾ? ರವಿ ಬ್ರದರ್ ಎಂಡ್ ಮಾಡಿದ್ರ ರೂಪಕ? ಈಗಾದರೂ ಡೆಂಗ್ಯೂ ಕಡಿಮೆ ಆಗ್ಯದರಿ? ಇಲ್ಲ, ನನ್ನ ಸ್ಟೂಡೆಂಟ್ ಇವಾಗ ಒಂದು ಮಾಹಿತಿ ಬಂತು. ನನ್ನ ಸ್ಟೂಡೆಂಟ್ ಒಬ್ಬ ನಿನ್ನೆ ಬರ್ತಿದ್ದ, ತಾಹಿರ್ ಅಂತ ಬರ್ತಿದ್ನಲ್ಲ ಅಜಯ್, ಅವನ ತಮ್ಮ, ಅವನಿಗೇನೋ ಡೆಂಗ್ಯೂ ಬಂದಿದೆ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರಂತೆ. ನಿನ್ನೆವರೆಗೂ ಚೆನ್ನಾಗಿದ್ದಾನೆ. ಜ್ವರ ಏನು ಡೆಂಗ್ಯೂ ಲಕ್ಷಣ ಏನು ಗೊತ್ತಾ? ಜ್ವರ ಕಾಣಿಸ್ಕೊಳ್ಳಲ್ಲ, ಎಕ್ಕದ ಮೆದುಳಿಗೆ ತೋರಿಸ್ಕೊಳ್ಳುತ್ತಂತೆ. Ashwath brother brother hi brother, coffee tea ಆಯ್ತಾ? Welcome my live. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈಗ ಪಾಪ ಬಂದು ಹೇಳ್ತಿದ್ದಾರೆ ರಿಹಾನ್ಗೆ ಡೆಂಗ್ಯೂ ಅಂತೆ ಆಂಟಿ ಅಂತ. ಭಾಳ ಬೇಜಾರಾಗ್ತಾ ಇದೆ ನನಗೆ. ಕೊರೋನಾ ಬಂದು ಒಂದಿಷ್ಟು ಜನಗಳನ್ನು ಜನಗಳ ಜೀವದ ಜೊತೆ ಆಟಾಡ್ತು, ಈಗ ಡೆಂಗ್ಯೂ. ಅದಕ್ಕೇನು ಮೆಡಿಸನ್ನೇ ಇಲ್ವಾ ಅಂತ. ತಾಹಿರ್ ಪುಟ್ಟನ ತಮ್ಮನ ಹೆಸರು? ಹಾಂ ಹೌದೌದು, ರಿಹಾನ್ ಅಂತ ಹೇಳಿ. ಪಾಪ ಕೇಳಿ ಬೇಜಾರ. ನನ್ನ ಸ್ಟೂಡೆಂಟು ಈಗ ನಾಲ್ಕನೇ ಕ್ಲಾಸ್ ಹುಡುಗ ಅಶ್ವಥ್ ಬ್ರದರ್. ಜ್ವರ ಇಲ್ಲ, ನಿನ್ನೆವರೆಗೂ ನಿನ್ನೆವರೆಗೂ ಚೆನ್ನಾಗೇ ಇದ್ದಾನೆ, ಆಕ್ಟಿವ್ ಆಗಿದ್ದಾನೆ. ಇವತ್ತು ಈ ಸುದ್ದಿ ಬಂತು ಅಂದರೆ ಎಷ್ಟು ಬೇಜಾರಾಗುತ್ತಲ್ಲ.
ಯಾವ ಭಾವನ?
ನೀವು
ಅಲ್ಲಿ ನಮ್ಮ ತಂಗಿ
ಅದ್ನ ನಮ್ಮಮ್ಮನ ತಂಗಿ ಮಗಳು ಅಲ್ಲ, ಅತ್ತೆ.
ಇವ್ರ ದೊಡ್ಡಮ್ಮನ ಮಗಳು. ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅಂತ ಹೇಳಿ ಅಂತಿದ್ದಾರೆ ಅಜಯ್.
Good evening aunty, my name is Bhuvan.
ಹಾಯ್ ಅಶ್ವತ್ಥಾಮ ಸರ್, ಹೆಂಗಿದ್ದೀರಾ ಅಂತಿದೆ ಕೇಳ್ತಿದ್ದಾರೆ. ಸಪೋರ್ಟ್ ಮಾಡ್ತಿದ್ದಾರೆ Madhu.
ಪೆನ್ಸಿಲ್ ಕೊಟ್ಟಿದ್ದೆ ಮೊನ್ನೆ ಅಮ್ಮ, ಏನು ಪೆನ್ಸಿಲ್ ಬಿಟ್ಟೋಗಿದ್ದೆ ಮೊನ್ನೆ,
Thank you Madhu,
ಹಾಂ,
ಅದನ್ನ ಅವತ್ತು ಕೊಟ್ಟಿದ್ನಲ್ಲ ಈ ಮಂಗಳವಾರ.
thank you so much.
ಓಯ್, ಬಿಟ್ಟ ಬಿಟ್ಟ ಕೊಡಲ್ಲ.
ಏನು ಬಿಟ್ಟೋಗಿ
ಏ ಹೆಂಗಿಲ್ಲಪ್ಪ ಪಾಪ.
ನೋಡ್ ನೋಡ್ತೀನಿ ನೋಡ್ತೀನಿ
ಅಮ್ಮ ನಿಮಗೆ ಕೊಟ್ಟಿದ್ದೆ, ನಿಮಗೆ ಕೊಟ್ಟಿದ್ದೆ.
ಎಂತಕ್ಕೆ ಬಿಟ್ಟಲ್ಲ?
ನೋಡ್ತೀನಿ ಇದ್ರ ನೋಡಿ.
Good evening aunty, my name is Bhuvan.
Madhu supporting, thank you Madhu. ಒಂಚೂರು ಅಲ್ಲಿ ಸಿಗಿಸ್ರಿ ಅದು
My father name is Dayananda, my mother name is Jayalakshmi, my sister name is Sanjana. I am studying
aunty ಸಿಕ್ತಾ?
support.
fourth standard in the first second.
ಏನಪ್ಪ? ಹ್ಞೂ, ಆಮೇಲೆ ಆಮೇಲೆ ಅದು ಓಲ್ಡ್ ಸ್ಟಾಕ್ ಕಣೆ. ಯಾಕೆಂದರೆ ನೀರು ಹಂಗೆ ಹಾರ್ತಾ ಇದೆ. ಆ ಥರ ಎಲ್ಲ ಯಾವುದೇ ಕ್ರೀಮಲ್ಲೂ ನೀರು ಹಾರಲ್ಲ, ಆ ಥರ ಹಾರಬಾರ್ದು.
Aunty, ನಮ್ದ್ರಲ್ಲೂ ಹಂಗೆ ಇದೆ.
ಎಲ್ಲ ನಾನು ಯೂಸ್ ಮಾಡ್ತೀನಲ್ಲ, ಫಸ್ಟಿಗೆ ಅದೇ ಬಂದಿದ್ದು. ನಿನ್ನೆನೋ ಮೊನ್ನೆನೋ ಯೂಸ್ ತೆಗ್ದಿದ್ದು.